ಮುನಿರತ್ನ ಅಸಮಾನತೆ ತೊಡಗಿಸ್ಲಿ, ನೀನು ಹೋಗಿ ಹೋಗಿ ನಮ್ಮ ಜೊತೆ ಇದ್ದವನು ಅಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿದ್ಯಾ. 83ರಿಂದ ಎಂಬತ್ತ ಎರಡಲ್ಲ ಎಷ್ಟು, 2013ರಿಂದ 18ರವರೆಗೆ ಪಾಪ ಒಳ್ಳೆಯವನಾಗಿದ್ದ. ಈಗಲೂ ಒಳ್ಳೆಯವನ? ಏಯ್ ಕೂತ್ಗಳಯ್ಯ, ನೀನ್ ಕೇಳದ್ನ ನಾನು ಅವನಿಗೆ ಹೇಳ್ತಾ ಇದ್ದೀನಿ, ಒಳ್ಳೆಯವನೇ. ಆದರೆ ಅವರ ಪಕ್ಷ ಇದೆಯಲ್ಲ, ಅಸಮಾನತೆಯನ್ನು ತೊಡೆದಾಕ ಅಂತ ಪಕ್ಷ ಅಲ್ಲ. ಪಾಪ 2013ರಿಂದ 2013ರಿಂದ 18ರವರೆಗೆ ನಾ ಹೇಳ್ದಾಗೆಲ್ಲ ಕೇಳ್ತಿದ್ದ, ನಾನು ಸಹಾಯ ಮಾಡಿದ್ದೆ ಅಲ್ವೇನಯ್ಯ? ಹೇಳು, ಅದು ಹೇಳಲೇ ಇಲ್ಲ ನೀನು. ಈಗ ನಾನು ಹೇಳ್ಕೊಂಡೆ ಹೊರತು ನನ್ಗೆ ಸಹಾಯ ಮಾಡಿದ್ರು ಅಂತ ಹೇಳಲೇ ಇಲ್ಲ. ಇವನು ಸೋಮಶೇಖರ, ಬೈರತಿ ಬಸವರಾಜ, ಇವ್ರು ಮೂರು ಜನ ಬರೋರು, ಇಬ್ರು ಮೂರು ಜನ ಕೆಲಸ ಮಾಡಿಸ್ಕೊಂಡು ಹೊಟ್ಟೋಗ್ಬಿಡೋರು. ಸಾವಿರಾರು ಕೋಟಿ ರೂಪಾಯಿ ಕೆಲಸ ಗೊತ್ತಾಯ್ತಾ ನಿನಗೆ? ಮತ್ತೆ ಅದು ಹೇಳೇ ಇಲ್ಲ ಅವನು. ಕೂತ್ಕೋ ಕೂತ್ಕೋ ತಮ್ಮ. ಬಟ್ ಆದರೂ ಒಳ್ಳೆಯ ಸ್ನೇಹಿತ, ನಮ್ಮ ಪರವಾಗಿದ್ದಾನೆ, ವೈಯಕ್ತಿಕವಾಗಿ ಪರವಾಗಿದ್ದಾನೆ. ಆದರೆ ಅವನ್ನ ನನ್ನ ಪರವಾಗಿರಕ್ಕೆ ಬಿಡಲ್ಲ. ಏನೇ ಆಗಲಿ ನಾನು ಅವ್ರ ಬಗ್ಗೆ ಮಾತಾಡಲ್ಲ. ನನ್ನ ಬಗ್ಗೆ ಒಳ್ಳೆ ಮಾತುಗಳು ಹೇಳಿದ್ಯಾ, ಅದಕ್ಕೋಸ್ಕರ ನಿನಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನೀನು ಈ ಕ್ಷೇತ್ರದ MLA ಆಗಿದೆಯಾ, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಳ್ಳೋಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕೆ ಅಂಬೇಡ್ಕರ್ ಏನು ಹೇಳಿದ್ರು, ಅಸಮಾನತೆ ಮುಂದುವರೆದರೆ ಅಸಮಾನತೆಯಿಂದ ಯಾರು ನರಳ್ತಾ ಇದ್ದಾರೆ ಆ ಜನರೇ ಸ್ವಾತಂತ್ರ್ಯದ ಸೌಧವನ್ನು ಧ್ವಂಸ ಮಾಡ್ತಾರೆ ಅಂತ ಹೇಳಿದ್ರು. ಸ್ವಾತಂತ್ರ್ಯದ ಸೌಧವನ್ನು ಧ್ವಂಸ ಮಾಡ್ತಾರೆ ಅಲ್ವಾ? ಅದಾಗಕ್ಕೆ ಬಿಡಬಾರ್ದಲ್ವ ನಾವು?
ಸೊ ಈ ಕನಕ ಕಾವ್ಯ ದೀವಿಗೆ ಏನು 3 ದಿನಗಳ ಕಾಲ ಮಾಡ್ಕೊಂಡಿದ್ದೀರಿ, ಇದರಿಂದ ಸ್ವಲ್ಪ ಆದರೂ ಕೂಡ ಜನ ಜಾಗೃತಿ ಉಂಟಾಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಕನಕದಾಸರ ತತ್ವ ಆದರ್ಶಗಳು, ಬಸವಣ್ಣನವರ ತತ್ವ ಆದರ್ಶಗಳು, ಅಂಬೇಡ್ಕರ್ ಅವರ ತತ್ವಾದರ್ಶಗಳು, ಬುದ್ಧನ ತತ್ವಾದರ್ಶಗಳು ಸ್ವಲ್ಪ ಆದರೂ ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿ, ಇನ್ನು ನಾಳಿದ್ದು ಇನ್ನೊಂದು 2-3 ದಿನಕ್ಕೆ ದೀಪಾವಳಿ ಹಬ್ಬ. ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬ 20ನೇ ತಾರೀಕಿನಿಂದ. ದೀಪಾವಳಿಯ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.